ಮೊದಲಿಗೆ ಒಂದು ಪ್ಲೇಟ್ನ ತಗೊಂಡು ಅದಕ್ಕೆ ಸಣ್ಣದಾಗಿ ಹೆಚ್ಚಿರುವಂಥ ಮೆಣಸಿನ್ಕಾಯಿ, ಸಣ್ಣದಾಗಿ ಹೆಚ್ಚಿರುವಂಥ ಕರಿಬೇವು, ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ ಮತ್ತು ಕಡಲೆ ಬೀಜನ ಬಾಣಲಿಲಿ ಹುರಿದು ಅದನ್ನು ಪುಡಿ ಮಾಡಿ ಇಟ್ಕೊಂಡಿರುವಂಥ ಕಡಲೆ ಬೀಜ, ಇದಿಷ್ಟನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ಅದಾದಮೇಲೆ ಒಂದು ಪಾತ್ರೆನ ತೊಗೊಂಡು ಸ್ವಲ್ಪ ಎಣ್ಣೆನ ಹಾಕಿ ಅದಕ್ಕೆ ಈರುಳ್ಳಿನ ಹೆಚ್ಚಿರುವಂಥದ್ದು, ಮೆಣಸಿನ್ಕಾಯಿ ಮತ್ತು ಕರಿಬೇವು ಹೆಚ್ಚಿರುವಂಥದ್ದು ಎಲ್ಲವನ್ನು ಹಾಕಿ, ಮತ್ತು ಕಡಲೆ ಪುಡಿ ಅಂದರೆ ಕಡಲೆ ಬೀಜನ ಹುರಿದು ನಾವು ಪುಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕಬೇಕು. ತುಂಬ ಪುಡಿ ಮಾಡಬಾರ್ದು ಕಡಲೆ ಬೀಜನ, ನೋಡ್ತಾ ಇದ್ದೀರಲ್ವ, ಅದೇ ಥರ ಮಾಡಬೇಕು. ಅಷ್ಟು ಮಾಡಿ ಅದನ್ನು ಹಾಕಬೇಕು. ಮತ್ತು ಕರಿಬೇವು ಕೂಡ ಹಾಕಬೇಕು. ಇದು ನಾನು ಭಟ್ರು ವಿ ಮಾಡ್ತಾ ಇರೋದನ್ನು ವೀಡಿಯೋ ಮಾಡ್ಕೊಂಡಿರುವಂಥದ್ದು. ಇದು ಸ್ವಲ್ಪ ಸಕ್ಕರೆ ಕೂಡ ಹಾಕಿದ್ರು ಅವರು, ಭಟ್ರು ಸೀಕ್ರೆಟ್ ಏನೋ ಇರುತ್ತಲ್ಲ. ಮತ್ತು ಇದಕ್ಕೇ ಉಪ್ಪು ಕೂಡ ಹಾಕಿದ್ರು. ಎಷ್ಟು ಬೇಗ ಮಾಡ್ತಾರೆ ಅಂತ ಅವರು. ನಾವಾದರೆ ಮಾಡೋದು ದೊಡ್ಡ ವಿಷಯ ಅನ್ಕೋತೀವಿ ಮದ್ದೂರು ವಡೆ ಮಾಡಬೇಕು ಅಂದರೆ, ಆದರೆ ಇವ್ರು ಹಾಗಲ್ಲ, ಆ ಕಡೆ ನೋಡಿ ಈ ಕಡೆ ನೋಡೋಷ್ಟರಲ್ಲಿ ಮಾಡಿಬಿಡ್ತಾರೆ. ಉಪ್ಪನ್ನು ಹಾಕ್ಕೊಂಡ್ರು ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ರು ಅವರು ಕೈನಲ್ಲಿ. ತುಂಬ ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಅದು ಉಪ್ಪು ಸಕ್ಕರೆ ಹಾಕಿದ್ದೀವಲ್ಲ, ಅದು ಎಲ್ಲದಕ್ಕೂ ನೀಟಾಗಿ ಹಿಡ್ಕೊಳ್ಬೇಕು, ಆ ರೀತಿ ಮಾಡಬೇಕು ಮಿಕ್ಸ್ನ. ಇದಾದ ನಂತರ ಇದಕ್ಕೆ ಅವರು ಮೈದಾ ಹಿಟ್ಟನ್ನು ಹಾಕ್ಕೊತಾರೆ. ಎಷ್ಟು ಬೇಕು ಅಷ್ಟನ್ನು ನೋಡಿಕೊಂಡು ಮೈದಾ ಹಿಟ್ಟನ್ನು ಹಾಕ್ತಾರೆ. ಗೊತ್ತಿರುತ್ತಲ್ಲ ಅಡುಗೆ ಮಾಡೋರಿಗೆ ಒಂದು ಅಳತೆ ಎಷ್ಟು ಹಾಕಬೇಕು ಅಂತ, ಅದೇ ರೀತಿ ಹಾಕ್ಕೊಳ್ಳಿ ನೀವು ಕೂಡ. ಇದು ನನ್ನ ಮೊದಲನೇ ವಿಡಿಯೋ, ದಯವಿಟ್ಟು ತಪ್ಪಾಗಿದ್ದರೆ ಕ್ಷಮಿಸಿ. ಹೇಗೆ ಬರುತ್ತೆ ಹಾಗೆ ವಿಡಿಯೋನ ರೆಕಾರ್ಡ್ ಮಾಡಿದ್ದೀನಿ. ಮತ್ತು ಇದು ಭಟ್ರು ಮಾಡಿರೋ ಅಂಥದ್ದು ಮದ್ದೂರು ವಡೆ, ಇದು ತುಂಬ ರುಚಿಯಾಗಿತ್ತು.
ಅಕ್ಕಿ ಹಿಟ್ಟು
ಮೈದಾ ಹಿಟ್ಟು ಹಾಕಿದ್ಮೇಲೆ ಅವರು ಸ್ವಲ್ಪ ಚಿರೋಟಿ ರವೆನ ಹಾಕಿದ್ರು ಅದಕ್ಕೆ, ಅದು ಕ್ರಿಸ್ಪಿಯಾಗಿ ಬರುತ್ತೆ ಅಂತ.
ಸ್ವಲ್ಪ ಹಾಕ್ತೀನಿ.
ಅದನ್ನು ಹಾಕಿ ಸ್ವಲ್ಪ ಒಂಚೂರು ನೀರು ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡಿದ್ರು. ಅದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹಿಟ್ಟನ್ನು ಕಲಸಿಟ್ಕೊಂಡ್ರು. ಅದರಲ್ಲಿ ಈ ರೀತಿ ಉಂಡೆಗಳ ಥರ ಮಾಡ್ಕೊತಾ ಇದ್ದಾರೆ. ಇದು ನನ್ನ ಮೊದಲನೇ ವೀಡಿಯೋ ಆಗಿರೋದ್ರಿಂದ ದಯವಿಟ್ಟು ಕ್ಷಮಿಸಿ, ನನಗೆ ನೀಟಾಗಿ ಮಾಡೋಕ್ಕೆ ಬರ್ತಾ ಇಲ್ಲ, ಕಲ್ತ್ಕೊತೀನಿ. ಇನ್ನು ಮುಂದೆ ಹೆಚ್ಚಿನ ವೀಡಿಯೋಗಳನ್ನ ಮಾಡಿ ಹಾಕ್ತೀನಿ.
ವಿಡಿಯೋ ಇದನ್ನ ಆಫ್ ಮಾಡಿ ಮತ್ತೆ ಅದು ಹಂಗೆ ಕಂಟಿನ್ಯೂ.
ಭಟ್ರು ಮಾಡೋದು ಅಥವಾ ನಾನು ಮಾಡೋದನ್ನು ವೀಡಿಯೋ ಮಾಡ್ತೀನಿ. ನಾನು ಅಡುಗೆ ಚೆನ್ನಾಗಿ ಮಾಡ್ತೀನಿ, ಆದರೆ ವೀಡಿಯೋ ಮಾಡೋಕ್ಕೆ ನನಗೆ ಹೊಸ್ತು, ಅಷ್ಟಾಗಿ ನಾನು ಓದಿಲ್ಲ, ನೀಟಾಗಿ ವೀಡಿಯೋ ಮಾಡೋಕ್ಕೆ ಬರಲ್ಲ, ಬಂದಂಗೆ ಮಾಡ್ತಾಯಿದ್ದೀನಿ. ತಪ್ಪಿದರೆ ಕ್ಷಮಿಸಿ. ಮತ್ತು ಇವರು ನೀಟಾಗಿ ಎಲ್ಲನೂ ಉಂಡೆ ಮಾಡಿಟ್ಕೊಂಡ್ರು ಒಂದು ಪ್ಲೇಟ್ಗೆ. ನಮಗೆ ಇದು ದೊಡ್ಡ ಕೆಲಸ, ಬಟ್ ಭಟ್ರುಗಳಿಗೆ ಅದು ನೀರು ಕುಡ್ದಂಗೆ ಮಾಡಿಬಿಡ್ತಾರೆ ಅವರು ಹೋಟೆಲ್ನಲ್ಲಿ. ನೋಡಿ ಈಗ ಇದನ್ನು ತೊಗೊತಾರೆ, ನಾವು ಒತ್ತೊಮಣೆ ಎಲ್ಲ ತೊಗೊಂಡು ಮಾಡ್ಕೊಂಡು ಕೂತ್ಕೋತೀವಿ. ಇವ್ರು ಹಂಗಲ್ಲ, ಒಂದು ಪೇಪರ್ ಇಟ್ಕೊಂಡ್ರು, ಮೇಲೊಂದು ಪೇಪರ್ ಇಟ್ಟರು, ಮತ್ತು ಒಂದು ಪ್ಲೇಟ್ ತೊಗೊಂಡು ಅದರಲ್ಲಿ ಪ್ರೆಸ್ ಮಾಡಿಬಿಟ್ಟು ಹಾಕಿದ್ರು. ಇದೇ ರೀತಿಯವರು ಎಲ್ಲ ಒಂದು ಉಂಡೆಗಳನ್ನ ಪ್ರೆಸ್ ಮಾಡಿ ಇಟ್ಕೊಂಡ್ರು ನೀಟಾಗಿ. ನೋಡಿ ಹೆಂಗೆ ಮಾಡ್ತಾರೆ ಅವರು, ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಭಟ್ರುಗಳು. ಅವರು ಇಪ್ಪತ್ತು ವರ್ಷ ಎಕ್ಸ್ಪೀರಿಯೆನ್ಸ್ ಇರುವಂಥ ಭಟ್ರು ಅವರು ಮಾಡ್ತಾಯಿರೋದು.
ತುಂಬಾ ರುಚಿಯಾಗಿರುತ್ತೆ, ನೀವು ಮಾಡ್ಕೊಳ್ಳಿ. ಮತ್ತು ಕಡಿಮೆ ಸಮಯದಲ್ಲಿ ಇದನ್ನು ಮಾಡ್ಕೋಬೋದು. ಅವರೊಂದು ಇದನ್ನು ಮಾಡೋದಕ್ಕೆ ಟೈಮು ಒಂದು ಅರ್ಧ ಗಂಟೆನೂ ತೊಗೊಂಡಿಲ್ಲ, ಅದರೊಳಗಡೆ ರೆಡಿಯಾಗಿ ಕೈಗೆ ಬಂದ್ಬಿಡ್ತು ತಿನ್ನೋಕ್ಕೆ. ಆ ರೀತಿ ರೆಡಿ ಮಾಡಿಬಿಟ್ರು. ತುಂಬ ರುಚಿಯಾಗಿ ರೆಡಿ ಮಾಡಿದ್ರು. ನಂತರ ಅದನ್ನು ಎಣ್ಣೆ ಒಳಗಡೆ ಹಾಕಿದ್ರು. ಮತ್ತು ಅವರು ಒಂದೇ ಸಲ ಬೇಯಿಸಲ್ಲ, ಒಂದು ಸಲ ಹಾಕಿ ಸ್ವಲ್ಪ ಬೇಯ್ತಿದೆ ಅಂದಂಗ್ಲೇ ಎತ್ಬಿಡ್ತಾರೆ, ಅದನ್ನು ಮತ್ತೆ ಹಾಕ್ತಾರೆ. ಹಾಗಾಗಿ ಅದು ತುಂಬ ರುಚಿಯಾಗಿರುತ್ತೆ, ತುಂಬ ನೀಟಾಗಿ ಬೆಂದಿರುತ್ತೆ. ನೋಡಿ, ಹೀಗೆ ಎತ್ಬಿಡ್ತಾರೆ. ಮತ್ತು ಇನ್ನೊಂದು ಒತ್ತಿಟ್ಕೊಂಡಿದ್ರಲ್ಲ ಅದನ್ನು ಹಾಕ್ತಾರೆ. ಇದನ್ನು ಮತ್ತೆ ಇನ್ನೊಂದು ಸಲ ಬೇಯೋದಕ್ಕೆ ಹಾಕ್ತಾರೆ. ಹಾಗಾಗಿ ಅದು ತುಂಬ ಚೆನ್ನಾಗಿ ರೋಸ್ಟಾಗಿ ತುಂಬ ಟೇಸ್ಟಿಯಾಗಿ ಇರುತ್ತೆ. ನೋಡಿ, ನೀಟಾಗಿ ಬೇಯಿಸ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ, ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ? ನನಗಂತೂ ಈ ವಿಡಿಯೋನ ಎಡಿಟ್ ಮಾಡ್ಬೇಕಾದ್ರೆ ಬಾಯಲ್ಲಿ ನೀರು ಬರ್ತಾ ಇತ್ತು. ಅದನ್ನು ಮಾಡಿ ತಿಂದು ಆಗು ಮೂರು ದಿನ ಆಗೋಗಿತ್ತು ಆವಾಗ ವಿಡಿಯೋ ಮಾಡ್ಕೊಂಡಿದ್ದನ್ನ. ಬಟ್ ಎಡಿಟ್ ಮಾಡ್ತಾ ಇರಬೇಕಾದ್ರೇ ಬಾಯಲ್ಲಿ ನೀರು ಬರ್ತಾ ಇತ್ತು. ತುಂಬ ರುಚಿಯಾಗಿರುತ್ತೆ, ಯಾರಿಗಿಷ್ಟ ಇಲ್ಲ ಹೇಳಿ. ಈ ಬಸ್ಗಳಲ್ಲೆಲ್ಲ ಹೋಗ್ಬೇಕಾದ್ರೆ ಮಾರೋದನ್ನು ನೋಡಿದ್ದೀವಿ. ಅದು ಹೇಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ, ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಅವರೇನೋ ಬೇರೆ ಇದನ್ನು ಮಾಡ್ತಾರೆ ಅನಿಸುತ್ತೆ, ಬೇರೆ ರೀತಿ. ಇದು ಆರೋಗ್ಯಕ್ಕೆ ಒಳ್ಳೆ ರೀತಿಯಲ್ಲಿ ಮಾಡಿದರು ಭಟ್ರು, ತುಂಬಾ ಚೆನ್ನಾಗಿತ್ತು. ಅಷ್ಟೇ, ಅದೇ ರೀತಿ ಬೇಯಿಸ್ತಾರೆ, ಆಮೇಲೆ ಎತ್ತಿ ಹಾಕೋದು, ತಗೊಂಡು ತಿಂತಾ ಇರೋದು ಅಷ್ಟೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಾನು ಎಡಿಟ್ ಮಾಡಿರೋದು ಅಥವಾ ಮಾತಾಡ್ತಿರೋದು ಎಲ್ಲ ತಪ್ಪಿದರೆ ಹೊಟ್ಟೆಗೆ ಹಾಕ್ಕೊಂಡು ಕ್ಷಮಿಸ್ಬಿಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚಿನ ಅಡುಗೆ ವಿಡಿಯೋಗಳನ್ನ ನಾನು ನಿಮಗೋಸ್ಕರ ಹಾಕ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಈ ವಿಡಿಯೋಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ, ಒಂದು ಲೈಕ್ನ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನೋಡಿ, ಇವಾಗ ಇನ್ನೇನು ರುಚಿ ರುಚಿಯಾಗಿ ಅವರು ರೆಡಿ ಮಾಡಿ ನಮಗೆ ಕೊಡ್ತಾರೆ ತಿನ್ನಲಿಕ್ಕೆ. ತುಂಬಾ ಚೆನ್ನಾಗಿತ್ತು. ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.